Hello everyone, welcome back to my YouTube Channel. ನಾವಿವತ್ತು ಬ್ಯಾಂಗ್ಳೂರಿಗೆ ಬಂದಿದ್ದೀವಿ. ಸೊ ಇಲ್ಲಿ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಅಕ್ಕನವರೆಲ್ಲ ಇದ್ದಾರೆ. ಸೊ ಅವ್ರ ಜೊತೆ ನಾವು ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ದಿವಸದಲ್ಲಿ ಎಲ್ಲಿಗೆಲ್ಲ ಹೋಗ್ತಿದ್ದೀವಿ ಅದನ್ನೆಲ್ಲ ನಾನು ಈ ವ್ಲಾಗಲ್ಲಿ ನಿಮಗೆ ತೋರಿಸ್ತೇನೆ. ಎಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವರು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದೆ ನೋಡಿ. ನಾವೀಗ ಒಂದು ಕೆರೆ ಹತ್ರ ಬಂದಿದ್ದೇವೆ. ಸೊ ಯಾವ ಕೆರೆ ಹೆಸರು ಗೊತ್ತಿಲ್ಲ ನನಗೆ ಕೆರೆ ಹೆಸರು. ಸೊ ಇಲ್ಲಿ ಅಕ್ಕ ಇದ್ದಾರೆ, ಅವರ ಹತ್ರ ಕೇಳುವ. ಅಕ್ಕ, ಇದು ಯಾವ ಕೆರೆ?
ಇದು ಸುಂಕಲ್ಪಾಳ್ಯ ಕೆರೆ.
ಸುನ್ಕಲ್ಪಾಳ್ಯ ಕೆರೆ.
ಹಾ, ಲೇಕ್.
ಓಕೆ,
ಕ್ಯಾನ್ಸಲ್ ಮಾಡಿ ಅಲ್ಲ.
ಗ್ಲಾಸ್ ಉಂಟಂತೆ.
ಅಷ್ಟು ಹೇಳಿ ಅಲ್ಲ.
ಎಸ್, ಹಾಗೆ ವಾಕ್ ಬನ್ನಿ. ರ್ಯಾಂಪ್ ಅಕ್ಕ.
ಮೆಲ್ಲ ಕೆಳಗೆ.
ಯುವಿತ್, ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ?
ಹೇಳು, ನಿಂಗೆ ಹೇಳು.
ಚಂದಿದ್ದೀನಿ.
ಚಂದ ಇದ್ದೀರಾ?
ನೀನು ಹೇಳು. ಹಾಯ್ ಫ್ರೆಂಡ್ಸ್ ಹೇಳು. ಯುವಿ
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ?
ಹೇಳು ಯುವಿ.
ಇದು ಎಂತ ಪ್ಲಾಸ್ಟಿಕ್ ಹುಳಿ ಉಗುರು ನೋಡಿದ್ದೀರಾ ಗೈಸ್? ಇದು ಯುವಿತ್ ಜೊತೆ ಚಂದ ಉಂಟಾಯ್ತಾ? ತುಂಬಾ ದೊಡ್ಡ ಕೆರೆ ಇದು ಮಾತ್ರ.
ಹಾ, ಅವು ಒಂದು
ಹಾ, ಅವು ಪುರದ ಆಯ್ತಾ ಅಲ್ಲ ಅಂಚಿ ಬಿದ್ದಿರಾ?
ಅವು ಹಾ ಬಿದ್ದಿರ್ತಲ್ಲ.
ಅಂದೆ.
ಅವು ಇತ್ತೆ ಈ ನಾರ್ಮಲ್ ಟೈಮ್ ಗ್ರೀನ್ ಇಪ್ಪುಂಡು.
ಹಾ ಹಾ ಅಂದೆ.
ಅರಗಲದ ಈಡೆ ಮುಟ ಅರ್ಪುಂಡು ನೀರು ಈ ರೋಡ್.
ಹಾ, ತು ಗಾಳಿ ಸೋಕು ಬೀಜುಂಡು.
ಸಿಂಹ ಅದು ಎಷ್ಟು ಆ ಕೆಳಗಿನ.
ಅಕ್ಷರ ಹೇಗನಿಸ್ತದೆ?
ಸುಂಕಲ್ಯ.
ಹೌದಾ? ಧನ್ವಿ ಹಾಯ್.
ಹಾಯ್. ಬೈ.
ಯುವಿತ್ ಹಾಯ್ ಹಾಯ್ ಮಾಡಿ.
ಯುವಿ, ಹಾಯ್ ಮಾಡು.
ಯುವಿ,
ಹಾಯ್ ಮಾಡು.
ಹಾಯ್.
ನಿಮ್ದು ಇದು ಗ್ಲಾಸ್ ಎಲ್ಲಿ? ಗ್ಲಾಸ್ ಎಲ್ಲಿ ನಿಮ್ದು?
ಕ್ಲಾಸ್ ಇಲ್ಲ.
ಇಲ್ಲ ಈಗ. ಹಾಯ್ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿ.
ನಮಗೆ ಮಾಡಿ ಹೇಳು.
ಸಬ್ಸ್ಕ್ರೈಬ್ ಮಾಡಿ.
ಇಲ್ಲೊಂಥರ ಇದೇನು ಇದು ಕಲ್ಲು. ನೀರು ತುಂಬ ಗ್ರೀನ್ ಇದೆ ನೋಡಿ. ತುಂಬ ಮಳೆ ಎಲ್ಲ ಬಂದಾಗ ಇಲ್ಲಿಂದ ನೀರು ಪಾಸ್ ಆಗುತ್ತೆ ಅಂತೆ, ರೋಡಿಗೆಲ್ಲ ಬರುತ್ತೆ ಅಂತೆ. ಮೊನ್ನೆ ಬೇವು ಯುಗಾದಿ ಹುಡುಕ್ತಿದ್ವಿ.
ಹೇಗುಂಟ?
ಸೊ ಯುಗಾದಿಗೆ ಸಿಗ್ಲಿಲ್ಲ, ಇಲ್ಲಿ ಸಿಕ್ಕಿದೆ ಈಗ.
ಬೋರ್ಡ್ಗೆ.
ಉಂಟದನ್ನಿ ಕೈಪೆಂಡದನ್ನಿ.
ಹಾ, ಯುವಿಗೆ ಬೇಕಂತೆ
ತಿನ್ನಿಯದ.
ನೋಡ, ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ ಆಯ್ತಾ?
ಹೇಗಿದೆ ಹೇಳಿ ಇವಿ.
ಸ್ವೀಟ್ ಇದೆಯಾ ಎಂತ ಅಂತ.
ಫುಲ್ ಎಲ್ಲ ಒಮ್ಮೆಲ್ಲ ಕಚ್ಚಿ ಕಚ್ಚಿ ಕಚ್ಚಿ. ಚೆನ್ನಾಗಿ ಫಸ್ಟ್ ಕೈಪೆ. ಹೇಗಿದೆ ಇವಿ? ಚೆನ್ನಾಗಿದೆ?
ಚಂದ ಉಂಟಾ?
ಸ್ವೀಟಾ?
ಇಲ್ಲ.
ಇಲ್ಲ. ಹೆಂಗಿದೆ ಅದು?
ತಿನ್ನಿಯ ನಾನು.
ಹೆಂಗಿದೆ ಇವಿ?
ಚಂದ ಇಲ್ಲ.
ಚಂದ ಇಲ್ಲ?
ಚಂದ ಇಲ್ಲ.
ಕಹಿಯಾ?
ಇವಳು ತಿಂದ್ಲು, ಧನ್ವಿ ತಿಂದ್ಲು.
ಹೇಗಿದೆ ಅಕ್ಕ?
ಕೈ ಬೇಕಾಯ್ತೆ.
ತುಂಬಾ ಚೆನ್ನಾಗಿದೆ.
ಮೊನ್ನೆ ಯುಗಾದಿಗೆ ತಿಂದ್ರಾ?
ಯುಗಾದಿ ತಿಂದಿಲ್ಲ, ಅದಕ್ಕೆ ಇವತ್ತು ತಿಂತಾ ಇದ್ದೇನೆ.
ಅಕ್ಷರ ಒಂದು ಟೇಸ್ಟ್ ನೋಡಿ.
ನಾ ನೋಡುದಿಲ್ಲ.
ಚೂರು ಅಕ್ಕಿ ಚೂರು ಅಗ್ಗಿ ಅಗ್ಗಿಲ್ಲ.
ಆ.
ತಿನ್ಬೇಕು.
ಒಂದು ದಲಿತರ ಒಂದು ಅಡ್ಲೆ ಅಲ್ಲ.
ಚೂರು ಕೂಲಿ ಮಾತ್ರ ಅಗ್ಗಿ, ನಾಳೆಗೆ ಸ್ವೀಟ್ ಆಗಿಲ್ಲ.
ಮೊನ್ನೆ ಯುಗಾದಿಗೆ ತಿನ್ಲಿಲ್ಲಲ್ಲ. ನಾನು ನಾನು ಒಂದು ಎಲೆಯನ್ನು ಫುಲ್ ತಿಂತೇನೆ ನೋಡ.
ಹ್ಮ್ ನೋಡೋಣ. ಅವ್ವ ಕುಡಿತದೆ ತುಂಟು, ಅವ್ವ ಪೂರೆಲ್ಲ ಕೈಪೆನೆ.
ಬೆಂಗಳೂರು ಜಾಸ್ತಿ ಉಂಟು.
ಹ್ಮ್
ತುಂಬಾ ಕಹಿ ಇದೆ.
ಎಕ್ಸ್ಪ್ರೆಷನ್.
ಹ್ಮ್ ಬರ್ಲಿ.
ಹ್ಮ್ ತಿಂತ
ಹ್ಮ್ ತಿನ್ನಿ, ಕಂಪ್ಲೀಟ್ ಮಾಡಿ ಮುಗಿಸಿ.
ಇವಾಗಷ್ಟೇ ಐಸ್ ಕ್ರೀಮ್ ತಿಂದು
ಐಸ್ ಕ್ರೀಮ್ ಟೇಸ್ಟ್ ಎಲ್ಲ ಹೊರಗೆ ಹೋಗ್ತದೆ.
ಕಹಿ ತುಂಬಾ ಜಾಸ್ತಿ ಆಗ್ತಾ ಉಂಟು.
ಐಸ್ ಕ್ರೀಮ್ ಟೇಸ್ಟ್ ಎಲ್ಲ ಹೋಯ್ತು.
ಹ್ಮ್
Ice cream ಸ್ವಲ್ಪ.
ಚೆನ್ನಾಗಿದೆ.
ಹ್ಮ್.
Ice cream ice.
ಬೇವು ತಿನ್ನಿ, ಆರೋಗ್ಯವನ್ನು ಮತ್ತಷ್ಟು ಕಾಪಾಡಿಕೊಳ್ಳಿ.
Thank you for watching our video.
Mehndi
ದೊಕ್ಕಿತ್ತು.
ಅಪ್ಪ, ಎಷ್ಟು ದೊಡ್ಡದಿದೆ ಅಲ್ಲ ಇದು?
ಹ್ಮ್
ಅದೆಂತ ಕಲ್ಲು ತರ?
ಅದೇ ಅದು ಬಾ ಅಲ್ಲಿ ಬಾವಿ ತರ ಇದೆ ಒಂದು.
ಬಾಯ್ ಬಾಯ್ ತರ.
ಓ, ಒಂದು ಬಾವಿ ಇದೆ ಅಂತೆ ಅಲ್ಲಿ.
ಹ್ಮ್
ಸೊ ನೋಡಿ,
ಅದು ತಿರ್ತು ಉಂಡವು ಅಲ್ಪ ಓಜ್ಜಿ ಅವು ನೀರು ಫುಲ್ ಆತನದ.
ಹ್ಮ್
ಇದು ಹುಣಸೆ ಹಣ್ಣಿನ ಮರ. ಹುಣಸೆ ಹಣ್ಣು ಇಲ್ಲ ಮಾತ್ರ ಇದರಲ್ಲಿ.
ಅದ ಆ ಕಡೆ ಪಾಸ್ ಆಗ್ತಾ ಇತ್ತು ನೀರು.
ಓ, ಆಗ ವೆಹಿಕಲ್ ಎಲ್ಲ ಇಲ್ಲಿ ಹೋಗಲ್ವಾ?
ಅಲ್ಲೊಂದು ಲೇಕ್ ಇದೆ ಅಲ್ಲ,
ಇಲ್ಲಿ ಹೋಗಲ್ಲ.
ಅಂದ್ರೆ ತುಂಬಾ ಅಲ್ಲ, ಒಂದು ಪಾಸ್ ಆಗ್ತಾ ಇತ್ತು ಅಷ್ಟೇ.
ಹ್ಮ್ ಸ್ವಲ್ಪ.
ಹಂಗೆ
ಮಳೆ ಎಲ್ಲ ಬಂದಾಗ ಅಲ್ಲಿ ತನಕ ನೀರು ಹೋಗ್ತಿತ್ತಂತೆ.
ಕೊಡು ಮಾರ್ರೆ.
Plants.
ಯುವಿಯ ಯುವಿಯ ಔಟ್ಫಿಟ್, ಗೋವಾ ಔಟ್ಫಿಟ್.
<laughs>
ನಾವಿವಾಗ ಹೋಟೆಲ್ಗೆಲ್ಲ ಹೋಗಿ ಊಟ ಮಾಡಿ ಎಲ್ಲ ಬಂದ್ವಿ. ಸೊ ಅಲ್ಲಿ ಹೋಟೆಲ್ ಇದೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ನನಗೆ. ಎಸ್, ಇವಾಗ ಫೋಟೋಶೂಟ್ ಮಾಡುವ ಅಂತ ಇಲ್ಲಿ. ಎಸ್, ರೆಡಿಯಾ ಫೋಟೋಶೂಟಿಗೆ ಧನ್ವಿ?
Yes.
ಚೆನ್ನಾಗಿದೆ ಇಲ್ಲಿ. ಇದು ಅಪಾರ್ಟ್ಮೆಂಟ್. ಸೊ ಇಲ್ಲಿ ಗ್ರೀನರಿ ಎಲ್ಲ ಚೆನ್ನಾಗಿದೆ, ಪಾರ್ಕ್ ಎಲ್ಲ ಇದೆ. ಸೊ ಇಲ್ಲಿ ಫೋಟೋಶೂಟ್ ಮಾಡುವ ಅಂತ.
Last I got that sinking.
Sinking in my stomach from that loss. Of course it's got me thinking, thinking's got me flummoxed from the cause. I just wanna know why some of us are guarded. I just wanna know why some of us are haunted.
ಹೀಗೆ ಹೋಗ ಸ್ಟ್ರೈಟೇ. ಬಾ.
Cause I just wanna know why some of us are guarded. I just wanna know why.
S ಅಂತ ಮಾಡು.
Forest, 'cause I was never ready for this. So I can't tell where my heart is.
ನಾನು ಬರ್ತೀನಿ ಸಿಂಗಲ್.
ಹಾಂ ಹಾಂ, ನಾನು
ಬಾ.
ಧನ್ವಿದು ರ್ಯಾಂಪ್ ಅಕ್ಕ.
ಈಗ ಇವತ್ತಿದ್ದು ಇವತ್ತಿದ್ದು ಇವತ್ತಿದ್ದು.
ಹಾಂ, ಇವಿತ್ತದು ರ್ಯಾಂಪ್. ಬನ್ನಿ,
ನಂಗೆ ಒಂದು ಬಟ್ ಬಾಯ್ ತಿನ್ ಹ್ಮ್ ಇಕ್ಕೋ ಕೈ.
ಹೀಗೆ ಬನ್ನಿ, ಹೀಗೆ.
ಹ್ಮ್ ಯು ಎಸ್ ಅಲ್ಲ.
ಎಸ್,
ಎಸ್.
ಅದೆಲ್ಲ ನಿಮ್ದಾ?
ನಿಮ್ದಾ? ಓ
ನಾವೀಗ ಟೆಂಪಲಿಗೆ ಹೋಗ್ತಾ ಇದೀವಿ.
ಹೌದಾ?
ಹೌದು ಹೌದು ಹೌದು.
ಒಂದು ಗಿಫ್ಟ್ ತಗೊಳ್ಳೋಕೆ ಬಂದ್ವಿ.
ಮಾಡ್ತೀನಿ.
Four hundred
four ಹಂಡ್ರೆಡಾ? ನಾನೇ.
one eighty nine
ಮಿಂಚು ಉಂಟು.
two ninety seven
ಹ್ಞೂ
ರೇಂಜಿದೆ.
ಇದಾ
ಹಾಂ,
ಟೂ ಫಿಫ್ಟಿ ಟು
ಹ್ಞೂ
ಸಿಂಗಲ್ ದೊಡ್ಡ ಬಾರ್ಬಿ ಅಲ್ಲ, ಸಿಂಗಲ್ ಬಾರ್ಬಿ.
ಇದಾ?
ಆ ಕಡೆ ಲಾಸ್ಟಿಗೆ. ಹಾಂ, ಅದೇ ಅದೇ. ಹಾಂ, ಅದೊಂದು
ಹ್ಞೂ ಬಾರ್ಬಿ ಡ್ರೆಸ್ ನೋಡಿ.
All of us got distracted by the trees inside the forest. 'Cause I was never ready for this. So I can't tell where my heart is. No need falling for this.